ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾವು ಒಂದು ರುಚಿಕರವಾಗಿರುವಂತಹ ಹೋಟೆಲ್ನಲ್ಲಿ ಮಾಡುವ ಒಂದು ದೋಸೆ ರೆಸಿಪಿಯೊಂದಿಗೆ ಮಾಡೋಣ. ಸ್ವಾದಿಷ್ಟದವರ ಇಡ್ಲಿ ದೋಸೆ ಪೌಡರ್ನ ಉಪಯೋಗಿಸ್ಕೊಂಡು ನಾವು ರುಚಿಕರವಾದ ದೋಸೆಯನ್ನು ಮಾಡ್ಕೋಬೋದು. ಹೋಟೆಲ್ನಲ್ಲಿ ಮಾಡುವ ಅಷ್ಟೇ ರುಚಿ ಇಲ್ಲಿ ಬರುತ್ತೆ, ಆದರೆ ಟ್ರೆಡಿಷ್ನಲ್ ರೀತಿಯಿಂದಲೇ ಈ ಪುಡಿಯನ್ನು ತಯಾರಿಸಿದ್ದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಈ ನನ್ನ ಚಾನೆಲ್ನ ಇವಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ರುಚಿಕರವಾದ ಚಟ್ನಿ ಪುಡಿಯನ್ನು ಉಪಯೋಗಿಸ್ಕೊಂಡು, ಅಂದರೆ ಸ್ವಾದಿಷ್ಟ ಅವರ ಎಸ್ ಎಲ್ ಎನ್ ಸ್ವಾದಿಷ್ಟ ಅವರ ಫುಡ್ ಪ್ರಾಡಕ್ಟ್ ಇದು. ಆಲ್ರೆಡಿ ನಾನು ಇದರ ವಿಡಿಯೋಗಳನ್ನು ಮುಂಚೆಯಿಂದಲೇ ಹಾಕ್ತಾ ಇದ್ದೀನಿ. ಈ ಪ್ರಾಡಕ್ಟ್ನ ಇವತ್ತು ರಿವ್ಯೂ ಮಾಡೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ ಹಾಕಿರ್ತಾರೆ ಅನ್ನೋದು ಸಹ ಇದೆ, ಮತ್ತು ಡೇಟ್ ಸಹ ಮೆನ್ಷನ್ ಮಾಡಿರ್ತಾರೆ. ಇಂತಿಷ್ಟೇ ದಿವಸಗಳಲ್ಲಿ ಖಾಲಿ ಮಾಡಬೇಕು ಅನ್ನೋದು ಸಹ ಇದರಲ್ಲಿ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ರುಚಿಕರವಾಗಿರುವಂತಹ ದೋಸೆಯನ್ನು ಈ ಪುಡಿಯನ್ನು ಉಪಯೋಗಿಸಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಕಾವಲಿಯನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ದೋಸೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನು ಈ ದೋಸೆ ಹಿಟ್ಟನ್ನು ಅಕ್ಕಿ, ಉದ್ದಿನಬೇಳೆ, ಒಂದು ಮೆಂತ್ಯ ಮಾತ್ರ ಅಲ್ಲದೆ ಇತರೆ ಬೇಳೆಕಾಳುಗಳು, ಹೆಸರುಬೇಳೆ, ಮಸೂರ್ ದಾಲು ಮತ್ತು ತೊಗರಿಬೇಳೆ, ಕಡಲೆಬೇಳೆ ಮತ್ತು ಬೇರೆ ಬೇರೆ ಕಾಳುಗಳನ್ನು ಸಹ ಹಾಕಿ ಮಾಡುವಂಥದ್ದು. ಏಕೆಂದರೆ ಪ್ರೋಟೀನ್ ಬೇಕಲ್ವಾ, ರಿಚ್ ಪ್ರೋಟೀನ್ ದೋಸೆ ಅಂತಲೇ ಹೇಳ್ಬೋದು. ನಂತರ ಈ ಮಸಾಲ ಈ ಪುಡಿಯನ್ನು ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ದೋಸೆ ಮೇಲೆ ಅಷ್ಟು ಹಾಕ್ಕೋಬೇಕು. ಮೇಲಿಂದ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ಮತ್ತು ತುಪ್ಪ.
ಒಂದು ಎರಡು ಚಮಚ ಆಗುವಷ್ಟು ತುಪ್ಪವನ್ನು ಹಾಕಿದ್ದೀನಿ. ಈಗ ಹೀಗೆ ಸ್ವಲ್ಪ ಪ್ರೆಸ್ ಮಾಡಬೇಕು, ಈರುಳ್ಳಿ ಎಲ್ಲ ಚೆನ್ನಾಗಿ ಒಳಗಡೆ ಹೋಗಬೇಕಲ್ವ, ಹಾಗಾಗಿ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಪುಡಿಯನ್ನು ಮೇಲಿಂದ ಉದುರಿಸ್ತಾ ಇದ್ದೀನಿ. ಹೀಗೆ ಪ್ರೆಸ್ ಮಾಡೋದ್ರಿಂದ ಎಲ್ಲವೂ ದೋಸೆ ಹಿಟ್ಟಿಗೆ ಚೆನ್ನಾಗಿ ಹಿಡ್ಕೊಂಡಿರತ್ತೆ. ಚೆನ್ನಾಗಿ ಒಮ್ಮೆ ಮಗ್ಚಿಬಿಟ್ಟು ಬೇಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ರುಚಿಕರವಾಗಿರುವಂತಹ ಘೀ ಪುಡಿ ದೋಸೆ ರೆಡಿಯಾಗಿದೆ. ಹೋಟೆಲ್ನಲ್ಲಿ ಕೊಡ್ತಾರಲ್ಲ ಅದೇ ರುಚಿಯ ಘೀ ಪುಡಿಯ ದೋಸೆ. ನೋಡಿ ಫ್ರೆಂಡ್ಸ್, ಇವಾಗ ರುಚಿ ರುಚಿಯಾಗಿರುವಂತಹ ಘೀ ಪುಡಿ ದೋಸೆ ರೆಡಿ. ನೀವು ಬೇಕಿದ್ದರೆ ಇದ್ರ ಜೊತೆಗೆ ಕಾಂಬಿನೇಷನ್ನಾಗಿ ಮಸಾಲ ದೋಸೆ ಥರ ಆಲೂ ಪಲ್ಯವನ್ನು ಸಹ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿರತ್ತೆ. ಮತ್ತು ಜೊತೆಗೆ ಬೇಕಿದ್ದರೆ ಕಾಯಿ ಚಟ್ನಿಯನ್ನು ಮಾಡ್ಕೋಬೋದು. ನಮಗೆ ಈ ಚಟ್ನಿ, ಈ ಪುಡಿ ಏನು ಹಾಕಿರ್ತೀವಲ್ಲ ಅಷ್ಟೇ ಸಾಕಾಗತ್ತೆ, ಅದೇ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿಕೊಂಡು ನಾನು ಸ್ಪೆಷಲಾಗಿ ಚಟ್ನಿಯನ್ನೆಲ್ಲ ಮಾಡಿಲ್ಲ. ತುಂಬ ರುಚಿಯಾಗಿರತ್ತೆ ಫ್ರೆಂಡ್ಸ್. ಈ ಪುಡಿ ಬೇಕಿದ್ದರೆ ನಿಮಗೆ contact number S L N Swadishta ಅವ್ರದ್ದು ಮೇಲ್ಗಡೆ ಐ ಬಟನ್ನಲ್ಲಿ ಕಾಣಿಸ್ತಾ ಇದೆ ನೋಡಿ, ಮೇಲ್ಗಡೆ ಕಾರ್ನರಲ್ಲಿ ಕಾಣಿಸ್ತಾ ಇದೆ. ಆ ಬಟನ್ ಅಲ್ಲಿ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಎಲ್ಲ ರೀತಿಯ ಮಸಾಲ ಪುಡಿಗಳು ಮತ್ತು ರೆಡಿ ಟು ಈಟ್ ಮಿಕ್ಸ್ ಎಲ್ಲವೂ ಸಹ ಅಲ್ಲಿ ಅಲ್ಲಿಂದ ನೀವು ತರಿಸ್ಕೋಬೋದು. ಕೊರಿಯರ್ ಸಹ ಅವರು ನಿಮ್ಮ ಮನೆ ಬಾಗಿಲಿಗೆ ಕಳಿಸುವ ವ್ಯವಸ್ಥೆಯನ್ನು ಮಾಡ್ತಾರೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.